ಇವತ್ತು ಕಾಂಗ್ರೆಸ್ ಒಂದ್ ರೀತಿ ಒಡೆದ ಮನೆ ಒಡೆದ ಮನೆ ಆಗಿದೆ ಕಳೆದ ಒಂದು ವರ್ಷದಿಂದನೂ ಕೂಡ ರಾಜ್ಯದಲ್ಲಿ ಯಾರು ಸಿಎಂ ಅಂತ ನಮ್ಗೆ ಯಾರಿಗೂ ಗೊತ್ತೇ ಆಗ್ತಾ ಇಲ್ಲ ಡಿ ಕೆ ಕುಮಾರ್ ನಾನೇ ಸಿಎಂ ಅಂತ ಅವರು ಓಡಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಚೇರ್ ಬಿಡಲ್ಲ ಅಂತ ಚೇರ್ ನ ಗಟ್ಟಿಯಾಗಿಟ್ಕೊಂಡಿದ್ದಾರೆ ಡಿ ಕೆ ಕುಮಾರ್ ಅವರು ಒಂದು ಮಾತನ್ನ ವಿಧಾನಸಭಾ ಅಧಿವೇಶನದಲ್ಲಿ ಆನ್ ರೆಕಾರ್ಡ್ ಹೇಳಿದ್ರು ನಾನು ಒದ್ದು ಕಿತ್ಕೊಂತೀನಿ ನಾನು ಆ ಕ್ಯಾಟಗರಿ ಏನು ಅಂತ ಹೇಳುದು ನಾನು ಒದ್ ಕಿತ್ಕೊಳ ಕ್ಯಾಟಗರಿ ನಂದು ವದ್ದು ಕಿತ್ಕೊಳೋ ಕ್ಯಾಟಗರಿ ನಾನು ಅವ್ರ ಕ್ಯಾಟಗರಿ ಹೇಳಿದ್ರು ಇವಾಗ ಜಿ ಕ್ಯಾಟಗರಿ ಎ ಕ್ಯಾಟಗರಿ ಎಲ್ಲ ಇರ್ತದಲ್ಲ ನಿಮ್ಮ ಹಂಗೆ ಒಂಥರ ನನ್ಗನ್ಸೋದ್ದು ನಾನು ನಾರ್ಮಲಿ ನೋಡಲ್ಲ ಈ ಬಿಗ್ ಬಾಸ್ ಅಲ್ಲಿ ಬಂದಿತ್ತು ಬಿಗ್ ಬಾಸ್ ಆ ಬಿಗ್ ಬಾಸ್ ಅಲ್ಲಿ ಹೆಂಗ್ ಜಗಳ ಆಡ್ತಾರೋ ಹಂಗ ಆಡ್ತಾ ಇದಾರೆ ಜಗಳ ಅಂದ್ರೆ ಜಗಳ ಟಿವಿ ಆನ್ ಮಾಡಿದ್ರೆ ಸಾಕು ಬಿಗ್ ಬಾಸ್ ಅಲ್ಲಿ ಜಗಳ ಜಗಳ ಈ ಕರ್ನಾಟಕ ಬಿಗ್ ಬಾಸ್ ಅಲ್ಲಿ ಈ ಕರ್ನಾಟಕ ಇದು ಕಾಂಗ್ರೆಸ್ನ ಬಿಗ್ ಬಾಸ್ ಇಲ್ಲಿ ಆ ತರದ ನಡೀತಾ ಇದೆ ಜಗಳ ಈ ಬಿಗ್ ಬಾಸ್ ನ ಈ ಸೀರಿಯಲ್ ನಡೆಸ್ತಾ ಇರೋರು ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ವೇಣುಗೋಪಾಲ್ ಅವರು ಮನೋರಂಜನೆ ಬಿಗ್ ಬಾಸ್ ಯಾವ ರೀತಿ ಮನರಂಜನೆ ವಿಷಯ ಆಗಿದೆಯೋ ಹಂಗೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ನ ಬಿಗ್ ಬಾಸ್ ಶೋ ಇದು ದಿಸ್ ಇಸ್ ದ ಶೋ ಆಫ್ ಕಾಂಗ್ರೆಸ್ ಬಿಗ್ ಬಾಸ್ ಪ್ರತಿದಿನ ಜಗಳ ಅಲ್ಲೂ ಜಗಳಾನೆ ಬೆಳಗ್ಗೆಯಿಂದ ರಾತ್ರಿ ಹೊರಗು ಇವ್ನ ಬೈ ಅವನ್ ಬೈಯೋದು ಅವನ್ ಇವ್ನ ಬೈಯೋದು ಇಲ್ಲೂ ಅಷ್ಟೇ ಮತ್ತೆ ಈ ಅಂದ್ರೆ ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಭಗವಂತ ಅನ್ನುವಂತ ಅವರು ಡಿ ಕೆ ಕುಮಾರ್ ಅವರು ಡೈಲಾಗ್ ಪುಣ್ಯ ಕೋಟಿ ಹುಟ್ಟಿದ ನಾಡಿದು ಕರ್ನಾಟಕ ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಅಂತ ವರ್ಲ್ಡ್ ಈಸ್ ವರ್ಲ್ಡ್ ವರ್ಲ್ಡ್ ಇಸ್ ವರ್ಲ್ಡ್ ಅಂತ ವರ್ಲ್ಡ್ ಸಿದ್ದರಾಮಯ್ಯ ಅವರು ಹೇಳಿದ್ರು ನಾನು ಯಾವನ್ಗೂ ಮಾತು ಕೊಟ್ಟಿಲ್ಲ ನಾನು ರಾಜ್ಯದ ಜನತೆಗೆ ಮಾಡ್ಕೊಟ್ಟಿದ್ದೀನಿ ಐದು ಗ್ಯಾರಂಟಿ ಕೊಡ್ತೀನಿ ಅಂತ ನಡ್ಸಿದಿ ಅಂದ್ರೆ ಇದು ಮಾತುಕತೆ ಬಿಟ್ಟು ಟ್ವೀಟ್ ವಾರ್ ಹೋಗಿದೆ ಟ್ವೀಟ್ ವಾರ್ ಇದೆ ಬಿಗ್ ಬಾಸ್ ನ ಸೀರಿಯಲ್ ಇದೆಯಲ್ಲ ಆ ಸೀರಿಯಲ್ ನ ಟ್ವೀಟ್ ವಾರ್ ಇದೆ ದಿನನಿತ್ಯ ಇದನ್ನೇ ನಾವು ನೋಡ್ತಾ ಇರೋದು ನನಗನ್ಸ್ತೈತೆ ಬಿಗ್ ಬಾಸ್ ಅಲ್ಲಿ ನೀವು ನೋಡಿದಿರ ವೈಲ್ಡ್ ಕಾರ್ಡ್ ಬರುತ್ತೆ ವೈಲ್ಡ್ ಕಾರ್ಡ್ ಹಂಗೆ ನಮ್ಮ ಜಾರಕಿಹೊಳಿ ಪರಮೇಶ್ವರ್ ವೈಲ್ಡ್ ಕಾರ್ಡ್ ಎಂಟ್ರಿಗೋಸ್ಕರ ಕಾಯ್ತಾ ಇದ್ದಾರೆ ವೈಲ್ಡ್ ಕಾರ್ಡ್ ಇವರು ದಲಿತರ ಬ್ರ್ಯಾಂಡ್ ಅದು ವೈಲ್ಡ್ ಕಾರ್ಡ್ ದಲಿತರ ಬ್ರ್ಯಾಂಡ್ ಅಲ್ಲಿ ಇವರು ವೈಲ್ಡ್ ಕಾರ್ಡ್ ಆಗಿ ಬರಕ್ಕೆ ಅವ್ರು ಕಾಯ್ತಾ ಇದ್ದಾರೆ ಒಟ್ನಲ್ಲಿ ಕರ್ನಾಟಕದಲ್ಲಿ ಇವತ್ತು ಒಂದು ಕಡೆ ಬಿಗ್ ಬಾಸ್ ರಿಯಾಲಿಟಿ ಶೋ ನಡೀತಾ ಇದೆ ಇಲ್ಲಿ ರಿಯಲ್ ಶೋ ಕಾಂಗ್ರೆಸ್ಸಿನ ಬಿಗ್ ಬಾಸ್ ನ ರಿಯಲ್ ಶೋ ನಡೀತಾ ಇದೆ ಅಷ್ಟೇ ವ್ಯತ್ಯಾಸ ರಾಜ್ಯದ ಜನರಿಗಂತೂ ವಿಶ್ವಾಸವನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ ಸರ್ಕಾರ ರಾಜ್ಯದ ಜನರ ವಿಶ್ವಾಸವನ್ನ ಕಳ್ಕೊಂಡಿರೋ ಸರ್ಕಾರವನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ